ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾ ಹೇಳಕ್ಕೆ ಹೊರಟಿದ್ದು ಒಬ್ಬ ವಿಸ್ಮಯಕಾರಿ ವ್ಯಕ್ತಿಯ ಬಗ್ಗೆ. ಅವರ ಹೆಸರು ಸ್ಟೀಫನ್ ಹಾಕಿಂಗ್ ಅಂತ. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಇಂಗ್ಲೆಂಡಿನ ಆಕ್ಸ್ಫರ್ಡ್ ನಗರದಲ್ಲಿ ಅವರು ಜನಿಸಿದ್ರು. ಭಾಳ ಬುದ್ಧಿವಂತರು. ಚಿಕ್ಕ ವಯಸ್ಸಿನಿಂದ ಎಲ್ಲರನ್ನೂ ಆಕರ್ಷಿಸುವಂಥ ವ್ಯಕ್ತಿತ್ವ. ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ನೋಡು ಅಂತಾರಲ್ಲ, ಬಾಲ್ಯದಲ್ಲೇ ಇವ ಮುಂದೆ ಭಾಳ ದೊಡ್ಡ ವ್ಯಕ್ತಿ ಆಗ್ತಾನ ಅಂತ ಎಲ್ಲರಿಗೂ ಅನಿಸ್ಬಿಟ್ಟಿತ್ತು. ಎಲ್ಲರೂ ಅವನನ್ನು ಐನ್ಸ್ಟೈನ್ ಐನ್ಸ್ಟೈನ್ ಅಂತ ಕರಿತಿದ್ರು. ಗಣಿತ ವಿಜ್ಞಾನದಲ್ಲಿ ಭಾಳ ಆಸಕ್ತಿ ಇತ್ತು. ಅತೀ ಸಣ್ಣ ವಯಸ್ಸಿನಲ್ಲೇ ಮನ್ಯಾಗೇನು ಹಳೆಯ ಸಾಮಾನು ಸಿಗ್ತಾವೆಲ್ಲ ಉಪಯೋಗಿಸ್ಕೊಂಡು ಮನೆಯಲ್ಲೇ ಒಂದು ಕಂಪ್ಯೂಟರ್ ತಯಾರಿಸಿದ್ರು. ಅಂಥ ಮೇಧಾವಿ. ಮುಂದೆ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಸೇರಿಕೊಂಡ್ರು. ಅವಾಗಿನ್ನೂ ಅವರಿಗೆ ಇಪ್ಪತ್ತೊಂದು ವರ್ಷ. ಅವಾಗ ಅವಾಗ ಸ್ವಲ್ಪ ಸುಸ್ತಾಗ್ತಿತ್ತು, ತಲೆ ಸುತ್ತು ಬರ್ತಾಯಿತ್ತು. ಒಂದು ಸಲ ಮನೆ ಮೆಟ್ಟಲ್ ಮ್ಯಾಗಿಂದ ಬಿದ್ದುಬಿಟ್ರು. ಏನಪ್ಪ ಇದು ಮೆಲ ಮೆಲ ಆಲಕತ್ತದಲ್ಲ ಅಂಥೇಳಿ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ರಂತ. ಅವ್ರಿಗೆ ಒಂದು ವಿಚಿತ್ರ ಕಾಯಿಲೆ ಅದ ಅಂತ ಗೊತ್ತಾಯಿತು. ಅದಕ್ಕೆ ನ್ಯೂರನ್ ಮೋಟರ್ ಡಿಸೀಸ್ ಅಂತ ಕರೀತಾರೆ. ಆ ಕಾಯಿಲೆ ಏನು ಮಾಡ್ತದಂದ್ರೆ ದೇಹದ ಎಲ್ಲ ನರಗಳನ್ನು ನಿಧಾನವಾಗಿ ಸಾಯಿಸಿಬಿಡ್ತದಂತೆ. ಮೊದಲು ಕೈಯ, ಕಾಲು, ಆಮೇಲೆ ಸಾವಕಾಶ ಎಲ್ಲ ಅಂಗಗಳು ಕೆಲಸ ಮಾಡೋದು ನಿಲ್ಲಿಸ್ಬಿಡ್ತಾವೆ. ಡಾಕ್ಟ್ರು ಹೇಳಿದ್ರಂತ, ಇನ್ನು ಎರಡು ವರ್ಷ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಬದುಕೋದು ಸಾಧ್ಯ ಇಲ್ಲ ಅಂತ. ಬೇರೆ ಯಾರೇ ಆಗಿದ್ರೆ ಎದೆ ಒಡೆದು ಜಲ್ದಿನೇ ಸತ್ತು ಬಿಡ್ತಿದ್ರಲ್ರಿ. ಆದ್ರೆ ಸ್ಟೀಫನ್ ಹಾಕಿಂಗ್ ಹಂಗಿರಲಿಲ್ಲ. ಅವ್ರು ಹೇಳಿದ್ರಂತ, ನಂಗೆ ಸಾಯೋದ್ರ ಬಗ್ಗೆ ಭಯ ಇಲ್ಲ, ಸಾಯೋದಕ್ಕೆ ನಾ ಹೆದರುವುದಿಲ್ಲ, ಆದ್ರೆ ಈಗಲೇ ಸಾಯೋ ಅವಸರ ನಂಗಿಲ್ಲ, ಸಾಯೋಕಿನ ಮುಂಚೆ ಸಾಧಿಸೋ ದಿನ ಭಾಳ ಅದ ಅಂತ ಹೇಳಿದ್ರಂತ. ಕೈ ಕಾಲ ಬಿದ್ದು ಹೋದು, ಮಾತು ನಿಂತು ಹೋಯ್ತು, ಒಂದು ವೀಲ್ ಚೇರಿಗೆ ಅಷ್ಟೇ ಸೀಮಿತ ಆದರು. ನಾವಾಗಿದ್ರೆ ಕೊರಗ್ತಿದ್ದೆವು, ಇಲ್ಲ ಸುಮ್ಮ ಮಲ್ಕೊಂಡಲ್ಲೇ ಮಲ್ಕೋತಿದ್ದೆವು. ಆದ್ರೆ ಅವ್ರ ವಿಚಾರ ಬೇರೆ. ಅವರ ದೇಹದ ಎಲ್ಲ ಅಂಗನೂ ಕೆಲಸ ಮಾಡೋದು ನಿಲ್ಲಿಸಿದ್ರು, ಬ್ರೇನ್ ಮಾತ್ರ ಇನ್ನೂ ಕ್ರಿಯಾಶೀಲವಾಗಿತ್ತಂತೆ. ಸೂಪರ್ ಪವರ್ ಅಂತಾರಲ್ಲ ಹಂಗೆ. ನಾ ಹಿಂಗೆ ಸಾಯಬಾರ್ದು, ಸಾಯೋಕಿನ ಮುಂಚೆ ಈ ಸಮಾಜಕ್ಕೆ ನಾ ಏನಾದರೂ ಕೊಟ್ಟೇ ಹೋಗಬೇಕು ಅಂತ ದೃಢ ನಿರ್ಧಾರ ಮಾಡಿದ್ರಂತೆ. ಅದಕ್ಕೆ ಹೇಳ್ತಾರಲ್ರಿ, ಅಂಥವ್ರು ಮಾತ್ರ ಇತಿಹಾಸದ ಪುಟಗಳಲ್ಲಿ ಅಜರಾಮರ ಆಗಿ ಹೋಗ್ತಾರೆ. ಆಮೇಲೆ ಅವರು ವೀಲ್ ಚೇರ್ ಒಂದು ವಿಶೇಷವಾದಂಥ ವೀಲ್ ಚೇರ್ ಅದು. ಅದ್ರಾಗ ಒಂದು ಕಂಪ್ಯೂಟರ್ ಕೂಡ್ಸಿದ್ರಂತೆ. ಇವರು ಬರೇ ಬೆರಳ, ತಲೆ ಅಥವಾ ಕಣ್ಣು ಅಲಗಾಡ್ಸಿದ್ರೆ, ಯಾಕೆ ಇವ್ರಿಗೆ ಮಾತಾಡ್ಲಕ್ಕೆ ಬರ್ತಿರ್ಲಿಲ್ಲ, ಮೂಮೆಂಟು ಆಗ್ತಿರ್ಲಿಲ್ಲ ಯಾವುದು.
ಇವರು ಬರೀ ಸನ್ನೆ ಮಾಡಿದ್ರೆ, ಸ್ವಲ್ಪ ಬೆರಳು ಅಳಗಾಡ್ಸಿದ್ರೆ, ತಲೆ ಅಳಗಾಡ್ಸಿದ್ರೆ ಇವ್ರು ಏನು ಹೇಳ್ಬೇಕಂದಾರ ಅನ್ನೋದು ಆ ಕಂಪ್ಯೂಟರ್ ಅರ್ಥ ಮಾಡಿಕೊಂಡು ಬರೆದು ತೋರಿಸ್ತಿತ್ತಂತ. ಅಬ್ಬಾ, ನಂಬ್ಲಾಕೂ ಆಗಲ್ಲಲ್ಲ, ಎಂಥ ಅಸಾಧ್ಯ, ಆದರೂ ಇದು ಸತ್ಯ. ಅಂಥ ಪರಿಸ್ಥಿತಿಯಾಗೂ ಅವರು ತಮ್ಮ ಅಧ್ಯಯನವನ್ನು ಹಾಗೆ ಮುಂದುವರ್ಸಿದ್ರು. ಈ ತಾರೆಗಳು ಹ್ಯಾಂಗೆ ಹುಟ್ಟುತ್ತಾವ, ಬ್ರಹ್ಮಾಂಡ ಹ್ಯಾಂಗೆ ಕೆಲಸ ಮಾಡ್ತದ ಅಂತ ನಿರಂತರವಾಗಿ ಅಧ್ಯಯನ ಮಾಡಿದ್ರು. ಹಾಕಿಂಗ್ ರೇಡಿಯೇಷನ್ ಅಥವಾ ಹಾಕಿಂಗ್ ಕಿರಣೋತ್ಪತ್ತಿ ಅನ್ನೋದು ಅವರ ಒಂದು ಅತ್ಯಂತ ದೊಡ್ಡ ಸಾಧನೆ. ಮುಂದೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಅವರು ಬರೆದ a brief history of time ಅಂಥೇಳಿ ಒಂದು ಪುಸ್ತಕ ಜಗತ್ತಿನ ಅತ್ಯಂತ ಹೆಚ್ಚು ಮಾರಾಟವಾದ ಪುಸ್ತಕಗಳಲ್ಲಿ ಅದು ಒಂದು ಅಂಥೇಳಿ ಇವತ್ತಿಗೂ ದಾಖಲೆ ಅದ. ಅವ್ರು ಹೇಳ್ತಿದ್ರಂತ, ನಿನ್ನ ಬಳಿ ಬರೀ ಎರಡು ವರ್ಷದ ಅಂತ ಹೇಳಿದ್ರು, ಅದಾದ ಮ್ಯಾಗ ಪ್ರತಿಯೊಂದು ದಿನಾನೂ ನನಗೊಂದು ಬೋನಸ್ ಇದ್ದಂಗೆ. ಅಂದರೆ ಯಾವಾಗ ನಿಮ್ಮ ನಿರೀಕ್ಷೆಗಳು ಶೂನ್ಯವಾಗ್ತಾವ, ಅವಾಗ ನಿಮ್ಮ ಬಳಿ ಏನೇನದ ಎಲ್ಲಾನು ನೀವು ಕೃತಜ್ಞತೆಯಿಂದ ಸ್ವೀಕರಿಸ್ತೀರಿ. ಇದು ನಾ ಹೇಳಿದ ಮಾತಲ್ಲ, ಸ್ವತಃ ಸ್ಟೀಫನ್ ಹಾಕಿಂಗ್ ಅವರೇ ಹೇಳ್ತಿದ್ರು. ಮುಂದೆ ಅವರು ಎಪ್ಪತ್ತೇಳನೇ ವಯಸ್ಸಿನಲ್ಲಿ ಮಾರ್ಚ್ ಹದಿನಾಲ್ಕು ಎರಡು ಸಾವಿರ ಹದಿನೆಂಟರಂದು ದೇಹ ತ್ಯಾಗ ಮಾಡಿದ್ರು. ಒಂದು ಸಂಯೋಗ, ಒಂದು ಕಾಕತಾಳೀಯ ಅಥವಾ ಒಂದು ವಿಸ್ಮಯ ಅಂದ್ರೆ, ಅವ್ರಿಗೆ ಸಣ್ಣವರಿದ್ದಾಗ ಐನ್ಸ್ಟೈನ್ ಐನ್ಸ್ಟೈನ್ ಅಂತ ಕರಿತಿದ್ರು. ಅವರು ಸತ್ತಿದ ದಿನ ಮಾರ್ಚ್ ಹದಿನಾಲ್ಕು ಐನ್ಸ್ಟೈನ್ ಅವರ ಹುಟ್ಟಿದ ದಿನ. ನಾವಿಲ್ಲಿ ಏನು ತಿಳ್ಕೋಬೇಕು ಅಂದ್ರೆ, ಒಂದು ದೃಢವಾದ ಛಲ, ಒಂದು ಆತ್ಮವಿಶ್ವಾಸ ಇದ್ದರೆ ಸಾವು ನಮ್ಮನ್ನು ಸೋಲ್ಸೋಕ್ಕಾಗೋದಿಲ್ಲ. ಆಯ್ತಲ್ಲಪ್ಪ, ಮುಗಿತಲ್ಲ ಅಂತ ಅವ್ರು ಅಂದಿದ್ರೆ ಡಾಕ್ಟರ್ ಹೇಳಿದ್ರಕ್ಕಿಂತ ಐವತ್ತು ವರ್ಷ ಹೆಚ್ಚಿಗೆ ಅವರು ಬದುಕ್ತಿರ್ಲಿಲ್ಲ. ಆಮೇಲೆ ಕಲಿಯುವುದು ಯಾವತ್ತೂ ನಿಲ್ಲಬಾರ್ದು. ಜ್ಞಾನವೇ ಜೀವನದ ಬೆಳಕು ಅಂತಾರಲ್ಲ, ಹಂಗೆ ಆ ಕಲಿಬೇಕನ್ನೋ ಹಂಬಲ ಅವರಲ್ಲಿ ಏನಿತ್ತಲ್ಲ, ಆ ಕಲಿಯುವ ಹಂಬಲನೇ ಅವರನ್ನು ಜೀವಂತವಾಗಿರಿಸಿತ್ತು. ಜೀವನ ಎಷ್ಟೇ ಕಷ್ಟ ಇರ್ಬೋದು, ಆದ್ರೆ ಮನಸ್ಸು ಮಾಡಿದ್ರೆ ಏನಾದರೂ ಸಾಧಿಸ್ಬೋದು ಅನ್ನುವುದಕ್ಕೆ ಸ್ಟೀಫನ್ ಹಾಕಿಂಗ್ ಒಂದು ಜೀವಂತ ನಿದರ್ಶನ. ಅವರ ಜೀವನ ನಮಗೆಲ್ಲ ಒಂದು ಮಾದರಿ ಆಗಬೇಕು ಅಂತ ಹೇಳಿ ಮತ್ತು ಇನ್ನೊಂದು ಕಥೆಯೊಂದಿಗೆ ಸಿಗ್ತೀನಿ ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.